ಎಸ್ ಡಾಕ್ಟರ್ ಪರಮೇಶ್ವರ್ ಅವರು ನಮ್ಮ ಮಂಡ್ಯದ ಹೆಮ್ಮೆಯ ವ್ಯಕ್ತಿ. ಸೊ ಈಗ ಸ್ಮೈಲ್ಸ್ ಈ ಸಂಸ್ಥೆ ಮೂಲಕ ಭಾಳಷ್ಟು ಜನ, ಸಾವಿರಾರು ಜನರ ಆರೋಗ್ಯದಲ್ಲಿ ಗುಣಮುಖರಾಗಲಿಕ್ಕೆ ಕಾರಣ ಆಗಿದೆ. ನಿಮ್ಗೆ ಗೊತ್ತಿರಲಿ, ಎಲ್ಲನೂ ಸಮಸ್ಯೆ ಸಮಸ್ಯೆಗಳೇ. ಹೃದಯ ಸಂಬಂಧಿ ಕಾಯಿಲೆ ಆಗ್ಬೋದು, ಲಿವರ್ ಆಗ್ಬೋದು, ಕಿಡ್ನಿ ಆಗ್ಬೋದು, ಹಿಂಗೆಲ್ಲ ಆಗ್ಬೋದು. ಪೈಲ್ಸ್ ರಿಲೇಟೆಡ್ ಈ ಥರ ಯಾವುದೇ ಸಮಸ್ಯೆಗಳಿದ್ರು ಕೂಡ ಇದನ್ನು ತುಂಬ ಸುಲಭವಾಗಿ ಬೇಗ ಗುಣಮುಖ ಆಗುವಲ್ಲಿ ಇವ್ರ ಪಾತ್ರ ಭಾಳ ದೊಡ್ಡದು. ಯಾಕೆಂದರೆ ಸ್ಮೈಲ್ಸ್ ಆ ದಿಸೆಯಲ್ಲಿ ಕೆಲಸ ಮಾಡ್ತಿದೆ. ಭಾಳಷ್ಟು ಜನರ ಮುಖದಲ್ಲಿ ಪೈಲ್ಸ್ ಅಂತ ನೋವಿರುತ್ತೆ, ಬಟ್ ಅವ್ರ ಮುಖದಲ್ಲಿ ನಗು ಬರಬೇಕು ಅಂದರೆ ಡಾಕ್ಟರ್ ಪರಮೇಶ್ವರ ಈ ಸಂಸ್ಥೆ ಕಾರಣ. ನಿಜವಾಗ್ಲೂ ಖುಷಿ ಆಗುತ್ತೆ. ಈ ಒಂದು ಸರ್ವಿಸ್ ಏನಿದೆ, ಇವರ ಚಿಕಿತ್ಸಾ ವಿಧಾನ ಆಗ್ಬೋದು ಮತ್ತು ಇವರ ಸಂಸ್ಥೆಯ ಸರ್ವಿಸ್ ಭಾಳ ಚೆನ್ನಾಗಿದೆ. ಖಂಡಿತವಾಗಿ ಡಾಕ್ಟರ್ ಪರಮೇಶ್ ಅವ್ರಿಗೆ ಮತ್ತಷ್ಟು ಮೈಲ್ಗಲ್ಲು ಸಾಧಿಸಬೇಕು ಅನ್ನೋ ಉದ್ದೇಶ. ಬೆಂಗಳೂರಲ್ಲಿ ಭಾಳಷ್ಟು ಬ್ರ್ಯಾಂಚ್ಗಳಿದೆ. ಖಂಡಿತವಾಗಿ ನಂಬರ್ ಡಿಸ್ಪ್ಲೇ ಆಗ್ತದೆ, ನೀವು ವಿಸಿಟ್ ಮಾಡ್ಬೋದು. ನನಗೂ ತುಂಬ ಆತ್ಮೀಯರು ಡಾಕ್ಟರ್ ಪರಮೇಶ್ ಅವರು. ಜೊತೆಗೆ ಇವರ ಮಾವ ಎಸ್.ಟಿ. ಜಯರಾಮ್ ಅವರು ನಮ್ಮ ಮಂಡ್ಯ ಜಿಲ್ಲೆಯ ಹೆಮ್ಮೆ. ಹಾಗಾಗಿ ಅದು ಖುಷಿ. ಇಡೀ ಫ್ಯಾಮಿಲಿ, ಹೋಲ್ ಫ್ಯಾಮಿಲಿ, ಎಸ್.ಟಿ. ಜಯರಾಮ್ ಅವರು ಆಗ್ಬೋದು, ಜೊತೆಗೆ ಅಶೋಕ್ ಜಯರಾಮ್, ಇವರು ಡಾಕ್ಟರ್ ಪರಮೇಶ್ವರ ಅತ್ತೆ ಪ್ರಭಾವತಿ ಜಯರಾಮ್ ಅವರು, ಹೀಗೆ ಎಲ್ಲರೂ ಒಂಥರ ಮಂಡ್ಯ ಜಿಲ್ಲೆಯ ಒಂಥರ ಹೆಮ್ಮೆಯ ಕುಟುಂಬ, ಫ್ಯಾಮಿಲಿ ಇದು. ಹಾಗಾಗಿ ಡಾಕ್ಟರ್ ಪರಮೇಶ್ ಅವರ ವೃತ್ತಿ ಜೀವನದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ. ಹಾಗಾಗಿ ಖಂಡಿತವಾಗಿ ನಾನು ರೆಫರ್ ಮಾಡ್ತೀನಿ ಸ್ಮೈಲ್ಸ್. ನಿಮ್ಮ ಮುಖದಲ್ಲಿ ನಗು ಖಂಡಿತ, ಯಾವುದೇ ಮುಜುಗರ ಇಲ್ಲದೆ. ಗೊತ್ತಲ್ಲ, ಸಹಜವಾಗಿ ಪೈಲ್ಸ್ ಅಂದಾಗ ಅಯ್ಯೋ ಏನಪ್ಪ ಒಳ್ಳೊಳಗೆ ಸಹಿಸ್ಕೊತಿರ್ತಾರೆ ಕೆಲವ್ರು, ಹೆಂಗೆ ಹೇಳ್ಕೊಳ್ಳೋದು ಅಂತ. ಇಲ್ಲ, ಸಮಸ್ಯೆ ಹೇಳ್ಕೊಂಡ್ರೆ ಪರಿಹಾರ ಖಂಡಿತವಾಗಿ. ಇವರಲ್ಲಿ ಈ ಪೈಲ್ಸ್ ರಿಲೇಟೆಡ್ ಮೂಲವ್ಯಾಧಿ ಚಿಕಿತ್ಸೆನ ತುಂಬ ಚೆನ್ನಾಗಿ ಕೊಡ್ತಾರೆ. ಖಂಡಿತವಾಗಿ ತಗೋಬೋದು, ನಾನು ಸಜೆಸ್ಟ್ ಮಾಡ್ತೀನಿ. And thank you so much ಡಾಕ್ಟ್ರಿಗೆ.